ಸರಳವಾಗಿ ಆಚರಣೆ ಮಾಡೋ ಮುಖಾಂತರವಾಗಿ ಒಂದು ಜನ್ಮದಿನ ಜ ಅಂತಂದರೆ ಹುಟ್ಟೊಬ್ಬ ಅಂತಂದರೆ ಇನ್ನೊಬ್ಬರಿಗೆ ನಾವು ಉದಾಹರಣೆ ಆಗಬೇಕು ಹೊರತು ಇನ್ನೊಬ್ಬರಿಗೆ ನಾವು ಅನಾನುಕೂಲ ಆಗಬಾರ್ದು ಇವತ್ತು ನನ್ನ ಮನೆ ದೇವರು ನನ್ನ ಆರಾಧ್ಯ ದೈವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾನು ಮತ್ತು ನನ್ನ ಭಕ್ತಿ ಬಂದು ಇವತ್ತಿಂದ ಶನಿವಾರ ಶನಿವಾರ ಯಥೇಚ್ಛವಾಗಿ ಭಕ್ತಾದಿಗಳು ಬರ್ತಾಯಿದ್ರು ಎಲ್ಲೋ ಒಂದು ಕಡೆ ಕೊರತೆ ಇತ್ತು ಇವತ್ತು ಶನಿವಾರದಿಂದ ಬಹುಶಃ ಮುಂದಿನ ದಿವಸಗಳ ಎಲ್ಲ ದಿವಸಗಳಲ್ಲೂ ಕೂಡ ಶನಿವಾರ ದಿವಸ ಬರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ವಿ ಇವತ್ತಿಂದ ಸ್ಟಾರ್ಟ್ ಆದರೆ ಖಂಡಿತವಾಗ್ಲೂ ಆ ಭಗವಂತ ಎಷ್ಟು ದಿವಸ ಅಧಿಕಾರ ನಾನು ಕೊಟ್ಟಿರ್ತಾರೋ ಅಷ್ಟು ದಿವಸ ಕೂಡ ಪ್ರತಿ ಶನಿವಾರ ಕೂಡ ಎಲ್ಲ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆಯನ್ನು ಮಾಡಬೇಕಂತ ತೀರ್ಮಾನ ಮಾಡಿ ಇವತ್ತನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಎಲ್ಲೋ ಒಂದು ಕಡೆ ಇಷ್ಟು ಚೆನ್ನಾಗಿರ್ತಕ್ಕಂಥ ದೇವಸ್ಥಾನದಲ್ಲಿ ಗೋವುಗಳು ಒಂದು ಕೊರತೆ ಇತ್ತು ಇವತ್ತಿಂದ ಒಂದು ಗೋದಾನ ಮಾಡೋ ಮುಖಾಂತರವಾಗಿ ಗೋಶಾಲೆ ಓಪನ್ ಮಾಡೋ ಮುಖಾಂತರವಾಗಿ ಇವತ್ತು ಒಂದು ವಿಜೃಂಭಣೆಯಿಂದ ಗೋಶಾಲೆ ನಮ್ಮ ಜೊತೆ ಇರಲಿ ದೇವಸ್ಥಾನದ ಇರಲಿಕ್ಕ ಗೋಶಾಲೆ ಓಪನ್ ಮಾಡ್ತಾ ಇದ್ದೀವಿ ಸೊ ನನ್ನ ಇವು ಹೆಚ್ಚುಗುಲ್ಲಿ ಪಂಚಾಯತಿಯಿಂದ ಇಂದ ಗೊಲ್ಲ ಪಂಚಾಯತಿ ಬಂದು ನನ್ನ ವಿಶ್ವಸ್ ಮಾಡಿ ನನ್ನ ಆರೋಗ್ಯ ಮತ್ತು ನನ್ನ ಮುಂದಿನ ದಿವಸದ ಆಡಳಿತ ಚೆನ್ನಾಗಿಲ್ಲ ಅಂತ ವಿಶ್ ಮಾಡಿದ್ದಕ್ಕೆ ಎಲ್ಲ ನನ್ನ ಯುವ ಎಲ್ರಿಗೂ ಒಂದು ಸುತ್ತ ನಾನು ಮಾತು ಮುಗಿಸ್ತಾ ಎಲ್ಲರಿಗೂ ಎಲ್ರಿಗೂ Thank you.